ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಡ್ತೈತೆ ಟೆನ್ಷನ್ನ. ಬಕ ಹುಡುಗಿ ತಕ ಬಕ ನೋಡತಿ ಎತ್ತರ ನಿನ್ನ ಡಲ್ಲ. ಸಂಜಾಗ ಸಿಗ್ನಲ್ಲ, ಮಂದ್ಯಾಗ ಕೆಂಪಲ್ಲ, ಸುಂದ್ರಿ ಯಾವಾಗ ಶಾಂಪಲ್ಲ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತಿದ್ದೆ ಹುಡುಗ ಬಾದಾಮಿ ಕ್ರಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತಿದ್ದೆ ಹುಡುಗ ಬಾದಾಮಿ ಕ್ರಸ. ನಿನ್ನ ರೂಪ ನೋಡಿ ಬೆರಗಾಗಿ ಗೈಲಿ ಮಾಡಕ್ಕೆ ಗಾತ ತ್ರಾಸ. ಕನಸಾಗ ಕಡಿ ಮಾಡಿದೆಲ್ಲ ನೋಡಿ ಸಿರಿದಿ ಮಂದಹಾಸ. ಓ ಓ ಓ ಆ ಆ ಆ.
ನಡುಹೋರಾಗ ಕಡೆದರ ಕಡಲಿ ತರುತನ ನಿನವಿಲ್ಲ, ಬಿಟ್ಟರ ಗೋಪಿಯ ಮಗವಿಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರಿಗಂಜಿಕೆ ನನಗಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರ ಹಂಜಿಕೆ ನನಗಿಲ್ಲ.
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಕೊಂಡವ ಆ ಜನ ಬಲದೂರ, ನಾ ಬಾಳ ಹಚ್ಕೊಂಡವ ಆ ಜನ ಬಲದೂರ. और इस दिल में क्या रखा है, और इस दिल में क्या रखा है, तेरा ही प्यार छुपा रखा है, तेरा ही प्यार छुपा रखा है।
ಮೈ ಟೇಲರ ತೂ ಮೇಲವರ, ಮೈ ಟೇಲರ ತೂ ಮೇರಿ ಲವ್ವರ, ಕೇದೋರ ಕೇದೋರ. ತಲಗ ಬಿದ್ದಲ ಬತ್ತರ ನಿನ್ನ ಎಬಿಸಿರ, ಎಡಕ್ಷರಲ್ಲ ಹತ್ತಿರ, ಏ ಹುಡುಗಿ ಎಡಕ್ಷರಲ್ಲ ಹತ್ತಿರ.
ಕಾಚಲಿಗೆ ಬೆಂಗಳೂರು ದೇಖನೆ ಕೋ ಕಾಚಲಿಗೆ, ಬೆಂಗಳೂರು ದೇಖನೆ ಕೋ ಕಾಚಲಿ ಬಾ, ಬೆಂಗಳೂರು ದೇಖನೆ ಕೋ ಕಾಚಲಿ ಬಾ, ಬೆಂಗಳೂರು ದೇಖನೆ ಕೋ ಬೆಂಗಳೂರು ಸಾವುಕಾರ ಮಾಲೀಕ ಮುझे अंदर बुलाया दरवाजा लगाया, ಬೆಂಗಳೂರು ಸಾವುಕಾರ ಮಾಲೀಕ ಮುझे अंदर बुलाया दरवाजा लगाया। अंदर मंजर कोम्बो टिनिंग मिनिंग टिशा, अंदर मंजर कोम्बो टिनिंग मिनिंग टिशा टिशा टिशा।
ಪಪ್ಪಿದೆ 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 ಬಾರೋಲೆ ಬಾರೋಲೆ ಏನಿಲ್ಲ ಏನ ನಿನಗಲ್ಲ, ಏನ ನಿನಗಲ್ಲ, ಕೆಂಪಾನ ಹೊಡೆಗೆ ರಸಗುಲ್ಲ.
ಗೆಳತಾನ ಮರತ ಮರಗ ಬ್ಯಾಡು ಗೆಳೆಯ, ಸುಮ್ಮಯ ಕಳತಿ. ಗೆಳತಾನ ಮರತ ಮರಗ ಬ್ಯಾಡು ಗೆಳೆಯ, ಸುಮ್ಮಯ ಕಳತಿ. ಗಟ್ಟಿ ಹುಳಿಯಲ್ಲಿ ಸಿಕ್ಕಿ ಚಲೋ ಅಲ್ಲದ ನಡತಿ, ಬಾರೋ ಬಾಳ ಬುತ್ತಿಯಲ್ಲಿ ಕಟ್ಟು ಪ್ರೀತಿಯ ಬುತ್ತಿ.
ಯಾವ ಟೇಲರ
ಮುಜ ತೇರಿ ಜೈ ಚಲನಿನ ಮಿಲ್ ಜಾಯಿತೋ ಯಾವಾದು.
ಯಾವ ಟೇಲರ ಯಾವ ಟೇಲರ ಯಾವ ಟೇಲರ ಹೊಲದಾನ ನಿನ್ನ ಚಂಪರ, ಏನ ಮ್ಯಾಚಿಂಗ ಹಾಗೈತ ನಿನ್ನ ಪರಕಾರ, ಎಟ್ಟ ಎತ್ತರ ಕಾಣತಾವ ಹುಡುಗಿ ಬಂಪಾರ, ಎಟ್ಟ ಎತ್ತರ ಕಾಣತಾವ ನನ್ನ ಬಂಪಾರ, ನನ್ನ ಮುಂದ ನಿಂತ ಮಾಡಬೇಡ ಪಡೆವಾರ. ಯಾವ ಟೇಲರ ಯಾವ ಟೇಲರ ಯಾವ ಟೇಲರ ಹೊಲದಾನ ನಿನ್ನ ಜಂಪರ, ಏನ ಮ್ಯಾಚಿಂಗ ಹಾಗೈತ ನಿನ್ನ ಪರಕಾರ.
ಕರೆಂಟು ಹೋದ ಟೈಮಲ್ಲಿ ಹುಡುಗ ಇದ್ದ ಮಗನಲ್ಲಿ, ಕರೆಂಟು ಹೋದ ಟೈಮಲ್ಲಿ ಹುಡುಗ ಇದ್ದ ಮಗನಲ್ಲಿ, ಮನಗಂಡು ಅಂತೂ ರಾತ್ರಿ ಉಂಟು ಏನಾದಿ
ಕೋಲ್ಯಾಗ ಮಂಚ, ಮಂಚದ ಮೇಲೆ ಗಾದೆ, ಗಾದಿ ಮೇಲೆ ನೇ ಪೋರೆ, ಜಗದಾಡ್ತೈತಿ ನನ್ನ ಹೋರೆ, ಜಗದಾಡ್ತೈತಿ ನನ್ನ ಹೋರೆ. ಚಪ್ಪಲಾಗ ಚಂಪ, ಸೇರೆ ಒಳಗ ಕೆಂಪ, ಹೊಡಿಲೆ ನನ್ನ ಪಂಪ, ನಿನ್ನ ಹೊಲ ಹಾಗೆ ಒಂಗ ತಂಪ, ನಿನ್ನ ಹೊಲ ಹಾಗೆ ಒಂಗ ತಂಪ. ನೇನು ಮೇ ಸಪನ ಸಪನ ಮೇ ಸಜನೆ ಸಜನ ಪೆ ದಿಲ್ ಗಯಾ, क्यों सजन पे दिल गया, क्यों सजन पे दिल गया.
ಕಂಡಾಗ ಕನ್ನಡದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟಾದಿ ಕತ್ತಲದಾಗ, ಆಲ ತರತೇನಂತ ಗೆಳತಿ ಮನೆಗೆ ಬಂದ ಬೆಟ್ಟಾಗಿದ್ದಿ ನಮ್ಮನೆಯ ಹಿತ್ತಲದಾಗ. ವಾದಿ ಗೆಳೆಯ ಅನಕ ಮಾಡಿ ಬಲ್ಲನ ಬ್ಯಾಡ, ಬಡಬಲ ನೋಡಿ ಅರಗಿಣಿ ಅಂದ ಸಾಕಬೇಕಾ ದುಡದ, ಚಂದೊಳ್ಳ ಚೆಲುವ ನಿನಂದ ಅಳದ, ಮ್ಯಾಗೀನ ಬ್ರಹ್ಮ ಕಳಸಾನ ಸುರದ, ನಂಬೀನಿ ನಿನ್ನ ಕೊಡಬ್ಯಾಡ ಮಣ್ಣ, ಒತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹತ್ತಾದ ದಿಕ್ಕ ಹೋಗಬ್ಯಾಡ ಅಕ್ಕ, ಹೆಂಗಾರ ಬಾಬೊಮ್ಮೆ ಬದಲಿಸಬೇಕ, ಒತ್ತಾದ ಗೊತ್ತಾಗದಂಗ ಮುತ್ತ ಕೊಡಲೈನ ಬಂದ.
ಯಾರಿವಳು ಯಾರಿವಳು ಟೇಜಿನಲ್ಲಿ ನಿಂತವಳು, ಉದೋ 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 ಟೇಜಿನಲ್ಲಿ ನಿಂತ ಗಂಡು ಕೈ ಮಾಡಿ ಕರೆಯುವಳು, ಉದೋ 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 ಉದೋ. ಕೇವಲ ಅಂದ ನೋಡಿ ನಾನು ಓಡಿ ಬಂದೆನು, ಓಡಿ ಬಂದೆನು, ಓಡಿ ಬಂದೆನು. ಕೇವಲ ಅಂದ ನೋಡಿ ನಾನು ಓಡಿ ಬಂದೆನು, ಓಡಿ ಬಂದೆನು, ಓಡಿ ಬಂದೆನು. ರೇ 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 ಬಾಯರ,
ಯಾಕ್ಲಾ ಜೋಕ್ಮಾರ, ಹಳ್ಳ ಜೋಕ್ಮಾರ ಕೈ ಮಾಡಿ ಕರ್ಯಾಕ ನೀ ಏನ್ ಈ ಊರ ತ್ರಿಪುರ ಸುಂದ್ರ ಚಲವು ಚನ್ನಿಗ್ರಾಯ ಹೋಗ ಹೋಗ.
ರೀ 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 ಬಾಯರ, ನೀವು ಕರ್ದನಂತ ಯಾ ನನ್ನ ಮಗ ಹೇಳಿದ್ರೆ ನಾನು ಹಂಗ ಆಡಾಡ್ಕಂತ ಹೊಂಟಿದ್ಯಾ.
ಆ
ಈ ನಿನ್ನ ಕಮ್ಮನ ಮುಸುಡಿ ನೋಡಿದ್ರ ನಿನ್ನ ಕಡೆ ತಿರುಗಿ ನೋಡ್ತಿದ್ದಿಲ್ರಿ ಬಾಯರ.
ಆ ಯೋಯ್ ಏನಾಗೈತಿ ನನ್ನ ಮಾರಿಗೆ?
ನಿನ್ನ ಮಾರಿಗೆ ಆ ಹುಡುಗಿ ಹಿಂದಕ್ಕ ನಮ್ಮ ಮನೆಗೊಂದು ಕರಿ ಮುದುಕಿತ್ತು. ಆ ಮುದುಕಿ ಮಾರಿರೋದು ಒಂದ, ಈ ನಿನ್ನ ಮಾರಿರೋದು ಒಂದ ಅಂದ್ಯ.
ಯಾಕ್ಲಾ ಪಿಕನಾಸಿ, ಹಳೆ ಪಿಕನಾಸಿ ಲೇ, ಇಪ್ಪತ್ತೆರಡು ವರ್ಷದ ಹುಡುಗಿಗೆ ಹೋಗಿ ಹೋಗಿ ಎಂಬತ್ತು ವರ್ಷದ ಮುದುಕಿ ಹೋಲಿಸ್ತಿಯಲ್ಲ. ಹಲೋ ಎಕ್ಸ್ಕ್ಯೂಸ್ ಮೀ, ನಾವ್ ಒಂದ್ ಸ್ವಲ್ಪ ಹೊಂಟಂದ್ರ ಸಾಕು ನಿಮ್ಮಂತ ನಾಯಿಗಳು ಜೊಲ್ಲ ಸೋಸ್ಕೊತ ಹಿಂದ ಬರ್ತಾವು.
ಬೆನ್ ಹತ್ತಬೇಕಲ್ಲ ಆ ಹುಡುಗಿ. ಅದಕ್ಕೆಲ್ಲ ನಾ ಹಿರಿಯರ ಹಿಂದಕ್ಕೆ ಶಾಸ್ತ್ರ ಮಾಡಿರೋದ. ಎಮ್ಮಿಯಿಂದ ಕ್ವಾಣ, ಎಣ್ಣ ನಾಯಿಂದ ಗಂಡ ನಾಯಿ. ನಿನ್ನಂತ ವಯಸ್ಸಿಗೆ ಬಂದ ಹರಿಯದ ಹುಡುಗಿಯರಿಂದ ನಮ್ಮಂತ ಹುಡುಗರು ಯಾಕ ಮುದುಕರು ಬೆನ್ನತ್ತಿ ಜಲ್ಲ ಸುರ್ಸರಾಗ ಏನ ತಪ್ಪೈತೆ ಹುಡುಗಿ?
ಆ ತ್ರಿಪುರ ಸುಂದ್ರ ಜೊಲ್ಲ ಸುರ್ಸಕ್ ಬಾ ಅಂತ ಹೇಳ, ಜೊಲ್ಲ ಹೊರಗ್ ಬರ್ಲಾರಂಗ ನಾಲ್ಗೆ ಹೊಲಿಗೆ ಹಾಕಿ ಕಳಿಸ್ತೀನಿ.
ಹ್ಮ್ ಹೊಲಿಗೆ ಹಾಕಾಕ ನಿಮ್ಮ ಹತ್ರ ಎಲ್ಲದ ರೀ ಚೂಜಿ ದಾರ. ಚೂಜಿಗೆ ಬರ್ಬೇಕು ಹುಡುಗಿ ನನ್ನ ಹತ್ರ ಬಾಡಿಗೆ.
ಯಾಕ ಹೌದಲ್ಲ ಹುಡುಗ, ನಿನ್ನ ಹತ್ರ ಯಾಕೆ ಬರ್ಬೇಕು? ಹತ್ತು ರೂಪಾಯಿ ಕೊಟ್ರ ಸೂಜಿ ಅಂಗಡಿನಾಗಪ್ಪ ಹತ್ತು ಸೂಜಿ ಕೊಡ್ತಾನ. ಹೋಗೋ ಮರೆ, ಅವಂದು ಸೂಜಿ ಬಾಳ ಇದೈತಿ, ಚೂಪ್ ಐತಿ, ನಿನ್ನ ಮಂಡೈತಿ ನಾವಲ್ಲೇ.
ಹತ್ತು ಚೂಜಿ ಕೊಡ್ತಾನಂತೇಳಿ ಅವನ ಹತ್ರ ನೀ ತಗೊಳಕ್ ಹೋದೆ ಅಂದ್ರ ಅವನು ಚೂಜಿ ತಂದಿಟ್ಟು ಬಾಳ ದಿನ ಸ್ಟಾಕ. ಎಷ್ಟು ಚುಚ್ಚಿರ ನಡಂಗಿಲ್ಲ ಹುಡುಗಿ. ನಿನಗ ಚೂಜಿ ಗೀಜಿ ಏನಾದ್ರ ಬೇಕಾದ್ರ ಬಾ ಹುಡುಗಿ, ನನ್ನ ಹತ್ರ ಐತಿ ಒಳ್ಳೆ ಚೂಪನ ಚೂಜಿ.
ಹಾ ಯಾಕ ನಿನ್ನ ಹತ್ರ ಯಾಕೆ ಬರ್ಬೇಕ? ನೀ ಏನ್ ಸೂಜಿ ಮಾರವನ
ಅಲ್ಲ ದಬ್ಬಣ ಮರವ ಲೇ ಹುಡುಗಿ, ನಾನ್ ನೋಡಿದ್ರೆ ಗೊತ್ತಾಗಲ್ದ ನಿನಗ. ಕೈಯಾಗ ಕತ್ರಿ, ಕೊಳ್ಳಾಗ ಟೇಪ, ಟೇಲರ್ ಟೇಲರ್ ಹುಡುಗಿ.
ಅಂದ್ರ ನೀನ ಓ ಟೇಲರ?
ನಿಮ್ಮಂತ ಹಾ ನಿಮ್ಮಂತ ಹುಡುಗಿಯರ್ದಾಗಲ ಬಾಳ ಇದ್ರ ಅದನ್ನ ಹತ್ತ ಗಿಡದ ಲಂಗ ಲಂಗ ಜಂಪರ್
ಆ ಏನಾಗಲಿದ್ದ ಹಂಗಾರ ನೋ ಮರೆ ಅಪಾರ್ಥ ಮಾಡ್ಕೊಂಡ್ರ ಹೆಂಗಸರು. ಹ್ಮ್
ಅದನ್ನ ಹತ್ತ ಗಿಡದ ಹೊಲಿಗೆ ಹಾಕಿ ಹೊಲ್ದು ಕೂಡ ಟೇಲರ್ ಟೇಲರ್ ಅದೀನಿ.
ಹಾ ಟೇಲರ ಅನ್ನಂಗ ಮತ್ತ ಮತ್ತ ಏನಂತ ಕೇಳ, ಮತ್ತ
ಹೇಳ ಹೇಳ.
ಹುಡುಗ ಬಿರ್ಸಿ ಬಾ, ಬಿರ್ಸಿ ಬಿಡ್ಬೇಕು.
ಬೆರಸಿಗೆ ಬಿದ್ದೈತಿ ಹೇಳ.
ಎಲ್ಲ ಎಲ್ಲ ಬಿರುಸಾಗೆ ಬಂದೇವು.
ಇಪ್ಪತ್ತ್ ಮೂರಲ್ಲ ಇಪ್ಪತ್ತೈದು ಇವತ್ತು ಆಗ್ಬಿಟ್ಟೇನ.
ಹೌದಾ?
ಹಾ,
ಮತ್ತ ಎಬಸಾಕತ್ತೀನಿ. ಯಾಕೆ ಎಬಸ್ಲಿ? ಮತ್ ಎಟ್ಟ ವಯ ಎಬಸ್ಲೋ ಮರೆ? ಎಬಸ್ ಎಬಸ್ ಅಂದ್ರ ತಡ್ರಿ ಒಂದ್ ಸ್ವಲ್ಪ ಎಬಸುತ್ತನಾರ. ಮತ್ತ ನಿಮ್ಮ ಹೆಸರು ಹೇಳ್ತೀರ?
ನನ್ನ ಹೆಸರು ಆ ಹುಡುಗಿ ಏನ್ ಹೆಂಗ್ ಹೇಳಲ್ಲ ನನ್ನ ಹೆಸರ?
ನಿನಗೆ ಹೆಂಗ ಗಾವ್ ಆಗತ್ತ ಹಂಗ ಹೇಳು.
ಪ್ರಕೃತಿಯ ಬಣ್ಣ ಹಸಿರು, ಬಂಧು ಬಾಂಧವರೇ ನನ್ನ ಉಸಿರು, ನನ್ನ ಉಸಿರುವರೆವರೆಗೆ ಮರಿಬೇಡ, ನನ್ನ ಹೆಸರು ಕೃಷ್ಣ ಅಂತ ಅಂದಾಗ ನಿಂದು ಸ್ವಲ್ಪ ಪರಿಚಯ ಮಾಡ ನನಗ ಹೆಸರು
ಈಗ ಹೇಳ.
ಹೇಳ.
ಹೆಂಗ ಹೇಳಿ?
ಹಂಗ ಹೇಳ.
ನಾ ಅಂದ್ರ ನನ್ಕೆ ಡಬಲ್ ಅದ.
ಹಾ, ನಾನ ಮಕ್ಕ ಮಿಂಡ್ರಿ.
ನನ್ನ ಹೆಸರು ಮಿಸ್ ಗೌರಿ ಅಂತ.
ಹಾ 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 ಗೌರಿ, ಏನ್ ಹೇಳಪ್ಪ ನನ್ನ ತೋಳಾಗ ಬಿದ್ರ ಜಾರಿ,
ನೀ ಬಿದ್ರ ಜಾರಿ ಹೊಕ್ಕಿದೀನಿ ಹವಾರಿ, ನಾ ಅದನಿ ಕ್ವಿಂಟಲ್ ಪೋರಿ.
ನಿನ್ನ ಕಿಂಟಲ್ಗೆ ಎಲ್ಲದ್ರಲ್ಲ ಹುಡುಗಿ ನನ್ನ ಓರಿ, ಒಮ್ಮೆ ಕೋಡ ಚುಚ್ಚಿದ್ರ ಮಳ ಉದ್ದ ಹರಿತೈತಿ ನಿನ್ನ ಕೆಂಪ ಸೀರಿ, ಹಾಗಂತ ಆಡ್ತಾ ಬರೇ ನನ್ನ ನಾಟ್ಯ ಮೈರಿ
ಬಾರ ಬಾರ, ನಿಂದು ಹೋರಿದೈತಿ ಬಾರೋ ಬಾ. ನಿಂದು ತಿಂಡೈತೋ ಹೋರಿದ ಏನ ನನ್ನ ತಿಂಡೈತೋ ಮಣಕತ್ತ ನೋಡ್.
ನೋಡ ಬಿಡ.
ನಿನಗಿಚ್ಚ ಕುಣಿತಾಳು ಎಪ್ಪತ್ತಕ್ಕೈ ಮವ ಅಂದ ಬಡಿಸುತ್ತಾಳ ಮೈಗೆ ಮೈ ಲೆಕ್ಕ ಇಲ್ದಂಗ ಗಾಡಿ ಬಂಟಂಗ ಸೊಯ್ ರೈ ರೈ ಬಂಟಂಗ ಸೊಯ್ ಸೊಯ್ ರೈ ರೈ ಬಂಟಂಗ ಸೊಯ್ ಸೊಯ್.
ಟೇಲರ, ಆಮೇಲೆ ನಿನ್ನ ಕಡೆ ಜಂಪರ್ ಹೊಲ್ಸಕ್ ಬರ್ತೀನಿ, ಅಂಗಡಿ ತಗೋದಿಟ್ಟಿರು.
ಹೋರಿ. ನೀರ್ ಇಳಕತ್ತೀರಿ, ಹೊರಗ ಒಳಗು ವರ್ಷನಪ್ಪ.
ಬಾ.